ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ನಾಗೇಶ್, ತಂದೆ ಪರಸಪ್ಪ ಚೌಹಾಣ್ ಸರ್. ಯಲಬುರ್ಗಾ ತಾಲೂಕು, ಡಿಸ್ಟಿಕ್ ಕೊಪ್ಪಳ ಸರ್, ಗೆದಗೇರಿ ತಾಂಡ ಅಂತ.
ಓಕೆ ಸರ್, ಈ ಎಷ್ಟು ತಿಂಗಳುಗಳಿಂದ ನೀವು ಮೊಲ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಸರ್?
ಸರ್, ಸುಮಾರು ಆರು ತಿಂಗಳಿಂದ ಇದು ಮೊಲ ಸಾಕಾಣಿಕೆ ಮಾಡ್ತಾ ಇದ್ವಿ.
ಓಕೆ, ಎಷ್ಟು ತಳಿ ಇದೆ ಸರ್ ಇದರಲ್ಲಿ?
ಇದು ನಾಲ್ಕು ತಳಿಗಳು ಬರುತ್ತೆ ಸರ್ ಇದರಲ್ಲಿ.
ಓಕೆ, ಇದು ನೀವು ಎಲ್ಲಿಂದ ತೊಗೊಂಡಿದ್ದು ಸರ್?
ದಾವಣಗೆರೆಯಿಂದ ಸರ್, ಅವರೇ ಕೊಡ್ತಾರೆ ಸರ್. ಮತ್ತು ಬೈಬೇಕು ಅವರ ಆಪ್ಷನ್ಸ್ ಇದೆ ಸರ್ ಅವ್ರ ಹತ್ರ.
ಹೌದಾ?
ನಾವು ಇಲ್ಲ ಅಂದರೆ ಇಲ್ಲಿನೂ ಮಾರಾಟ ಮಾಡ್ಕೋಬೋದು ಸರ್ ಲೋಕಲಲ್ಲಿ.
ಓಕೆ ಸರ್, ಎಷ್ಟು ಮರಿ ತೊಗೊಂಡಿದ್ರಿ ಸರ್ ತೊಗೋಬೇಕಾದ್ರೆ?
ಸರ್, ಅರುವತ್ತು ಮರಿಗಳು ತೊಗೊಂಡಿದ್ದೀವಿ ಸರ್.
ಸರ್, ಎಷ್ಟು ಹೆಣ್ಣು ಎಷ್ಟು ಗಂಡು ಸರ್?
ಸರ್, ಇಪ್ ನಲವತ್ತು ಹೆಣ್ಣಿದ್ದಾವೆ ಸರ್, ಇಪ್ಪತ್ತು ಗಂಡಿದೆ ಸರ್.
ಓಕೆ, ತೊಗೋಬೇಕಾದ್ರೆ ದೊಡ್ಡದೇ ತೊಗೊಂಡಿದ್ರಾ?
ಹೌದು ಸರ್.
ಓಕೆ ಸರ್. ಸರ್, ಒಂದು ಆರು ತಿಂಗಳಾಯ್ತು ಅಂತ ಹೇಳಿದ್ರಿ, ಇದು ವರ್ಷದಲ್ಲಿ ಎಷ್ಟು ಸಲ ಮರಿ ಹಾಕುತ್ತೆ ಸರ್?
ಸರ್, ಇದು ಎರಡು ತಿಂಗಳಿಗೆ ಒಂದು ಸತಿ ಮರಿ ಹಾಕುತ್ತೆ ಸರ್.
ಅಂದಾಜು ಎಷ್ಟು ಮರಿ ಹಾಕುತ್ತೆ ಸರ್ ಒಂದೊಂದು ಸಲ?
ಸರ್, ಒಂದು ಸ್ಟಾರ್ಟಿಂಗ್ ಒಂದು, ಎರಡು, ಮೂರು, ಲಾಸ್ಟ್ ಅಂದರೆ ಹದಿನೇಳು ಹದಿನೆಂಟರ ತನಕ ಹಾಕುತ್ತೆ ಸರ್.
ಓಕೆ ಸರ್, ಈಗ ಬೈಬ್ಯಾಕ್ ಆಪ್ಷನ್ ಇದೆ ಅಂತ ಹೇಳಿದ್ರಿ ಸರ್, ಅವರೇ ತೊಗೊತಾರೆ ಅಂದರೆ ನಾವಾದರೂ ಮಾರ್ಬೋದಿಲ್ಲ ಅವ್ರಿಗಾದ್ರೂ ಕೊಡ್ಬೋದು ಅಂತ ಹೇಳಿದ್ರಿ.
ಹ್ಞೂ ಹೌದು
ಯಾವ ಥರ ತೊಗೊತಾರೆ ಸರ್? ಕೆ ಜಿ ಲೆಕ್ಕದಲ್ಲಿ ತೊಗೊತಾರೆ, ಯಾವ ಥರ ಸರ್?
ಸರ್, ಇದು ಕೆ ಜಿ ಲೆಕ್ಕದಲ್ಲಿ ತಗೊಂಡು ಹೋಗ್ತಾರೆ.
ಓಕೆ, ಈಗ ಅವರು ರೈತರಾಗಿ ಈ ಮೊಲ ಸಾಕಾಣಿಕೆ ಮಾಡ್ತಾ ಇದ್ದೀರಲ್ಲ ಸರ್, ಇದು ಹೆಂಗೆ ವರ್ತ್ಫುಲ್ ಇರುತ್ತೆ ಸರ್, ಪ್ರಾಫಿಟಬಲ್ ಇರುತ್ತೆ ಸರ್?
ಹ್ಞೂ ಸರ್, ಮಾಡ್ಬೋದು ಸರ್. ಇದು ಒಂದು ಇಪ್ಪತ್ತು ನಲವತ್ತು ಹೆಣ್ಣು ಮೊಲಗಳು ಇದ್ದರೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಮಾಡ್ಬೋದು ಸರ್, ಎರಡು ತಿಂಗಳಿಗೆ ಒಂದು ಸಲ.
ಓಕೆ ಸರ್, ಈ ಮೊಲಗಳಿಗೆ ವಿಶೇಷವಾದ ಫುಡ್ ಏನಾದರೂ ಕೊಡ್ತೀರಾ ಅಥವಾ ನಾರ್ಮಲ್ ಕೊಡುವಂಥ ಫುಡ್ಡೇ ಕೊಡ್ತೀರಾ ಸರ್?
ಸರ್, ನಾರ್ಮಲಾಗಿ ಹೊಲದಲ್ಲಿ ಏನು ಬೆಳಿತೀವಲ್ಲ ಕಳೆಗಳು, ಅದನ್ನೇ ತೊಗೊಂಬಂದು ಹಾಕ್ತೀವಿ ಸರ್.
ಓಕೆ ಸರ್, ಒಂದು ದಿವಸಕ್ಕೆ ಎಷ್ಟೊತ್ತು ಮೇವು ಹಾಕ್ತೀರಿ ಸರ್?
ಮೂರು ಟೈಮ್ ಮೇವು ಹಾಕ್ಬೇಕು ಸರ್. ಇಲ್ಲ ಅಂದರೆ ಎರಡು ಟೈಮ್ ಹಾಕಿದರೆ ಓಕೆ ಸರ್. ಎರಡು ಟೈಮ್ ಹಾಕಿ ಬೆಳಗ್ಗೆ ಒಂದು ಟೈಮ್ ಇದು ಫುಡ್ ಇಡಬೇಕಾಗುತ್ತೆ ಸರ್.
ಓಕೆ, ಏನು ಫುಡ್ ಇಡ್ತೀರಿ ಸರ್?
ಸರ್, ಇದು ಬಂದು ಫಿನಿಷರ್ ಅಂತ ಬರುತ್ತೆ ಸರ್. ಇದಕ್ಕೆ
ಓಕೆ
ಮೊಲದ್ದು ಇಲ್ಲ ಆಕಳಿಗೆ ಎತ್ತುಗಳಿಗೆ ಹಾಕ್ತೀವಲ್ಲ ಅದರದ್ದು ಫೀಡ್ ತಂದು ಹಾಕಿದ್ರೂ ಓಕೆ ಸರ್.
ಓಕೆ ಸರ್, ಈಗ ಆರು ತಿಂಗಳಿಂದ ಮೊಲ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಇದರಲ್ಲಿ ಏನಾದರೂ ರೋಗಗಳೇನಾದರೂ ಬಂದಿದ್ದಾವೆ ಸರ್ ಇಲ್ಲಿವರೆಗೂ?
ಸರ್, ಇದಕ್ಕೆ ಕರೆಕ್ಟಾಗಿ ಗಾಳಿ ಬೆಳಕು ಕರೆಕ್ಟಾಗಿ ಇತ್ತಂದರೆ ಇದು ಯಾವುದೂ ರೋಗ ಬರಲ್ಲ ಸರ್. ಬಂದ್ರೂ ಇಂಜೆಕ್ಷನ್ಸ್ ಮಾಡುವಂಥದ್ದು ಅದು ಅನಿವಾರ್ಯ ಸರ್.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ಮೊಲ ಸಾಕಾಣಿಕೆ ಮಾಡೋದಕ್ಕೆ ಆಗಲಿ ಅಥವಾ ನಿಮ್ಮ ಹತ್ರ ಮೊಲಗಳನ್ನ ಕೊಂಡ್ಕೊಳ್ಳೋದಕ್ಕಾಗಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹ್ಞೂ ಹಾಂ sir, nine seven four three one five double one nine four.
Okay sir, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.